ಪಟ್ಟಣ ಪಂಚಾಯಿತಿ ಸೇರಿದಂತೆ ತಾಲೂಕಿನ ಬಹುತೇಕ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ವಾಸಿಸುತ್ತಿರುವ ಪರಿಶಿಷ್ಟ ಜಾತಿ ವರ್ಗಗಳ ಸಮುದಾಯದ ವಾಸದ ಮನೆಗಳಿಗೆ ಸರ್ಕಾರಿ ನಿಯಮದಂತೆ ಈ ಖಾತೆ ಮಾಡುವಲ್ಲಿ ಅಧಿಕಾರಿ ಸಿಬ್ಬಂದಿಗಳು ಸಂಪೂರ್ಣವಾಗಿ ನಿರ್ಲಕ್ಷ್ಯತೆ ವಹಿಸಿರುವುದು ಕಂಡುಬಂದಿದೆ. ಇನ್ನು ಮುಂದೆ ಇದನ್ನು ಸಹಿಸುವುದಿಲ್ಲ. ಕೂಡಲೇ ನಿವಾಸಿಗಳ ಬಳಿಗೆ ತೆರಳಿ ಕೆಲಸ ನಿರ್ವಹಿಸಬೇಕೆಂದು ಶಾಸಕ ಎ.ಮಂಜು ತಾಕೀತು ಮಾಡಿದರು. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಕೆಡಿಪಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಎಂಟು ವಾರ್ಡ್ಗಳಲ್ಲಿ ಪರಿಶಿಷ್ಟರು ವಾಸಿಸುತ್ತಿದ್ದಾರೆ. ಶೇಕಡ ಎಪ್ಪತ್ತರಷ್ಟು ನಿವಾಸಿಗಳ ವಾಸದ ಮನೆಗಳಿಗೆ ಯಾವುದೇ ಖಾತೆ ಮಾಡಲಾಗಿಲ್ಲ. ಸರ್ಕಾರ ಹೊಸ ನಿಯಮ ಜಾರಿಗೆ ತಂದಿದೆ. ನಿವಾಸಿಗಳ ಬಳಿಯೇ ಅಧಿಕಾರಿ ಸಿಬ್ಬಂದಿಗಳು ತೆರಳಿ ಈ ಖಾತೆ ಮಾಡಿಕೊಡಬೇಕಿದೆ. ಈ ಕೆಲಸವನ್ನು ಎಷ್ಟರ ಮಟ್ಟಿಗೆ ಮಾಡಿಕೊಟ್ಟಿದ್ದೀರಿ ಎಂದು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಬಸವರಾಜ ಟಾಕಪ್ಪ ಶಿಗ್ಗಾವಿ ಅವರನ್ನು ಶಾಸಕರು ಪ್ರಶ್ನಿಸಿದ ವೇಳೆ ನಿಖರ ಉತ್ತರ ಅಥವಾ ಅಂಕಿ ಅಂಶ ನೀಡದೆ ಚಡಪಡಿಸಿದ್ರು. ಸರ್ಕಾರದ ನಿಯಮಗಳು ಸಾಮಾನ್ಯರಿಗೆ ತಿಳಿದಿರುವುದಿಲ್ಲ. ಈ ಬಗ್ಗೆ ಜಾಗೃತಿ ಮೂಡಿಸಬೇಕು. ಕೇವಲ ಕಚೇರಿಯಲ್ಲಿ ಕುಳಿತು ಕೆಲಸ ಮಾಡದೆ ಜನರ ಬಳಿಗೆ ತೆರಳಿ ನಿಗದಿತ ಅವಧಿಯಲ್ಲಿ ಕೆಲಸ ಮಾಡಿಸಿಕೊಡಿ ಎಂದು ಸೂಚನೆ ನೀಡಿದರು. ಸಭೆಯಲ್ಲಿ ಕೆಡಿಪಿ ಸದಸ್ಯರಾದ ಶ್ರೀಧರಗೌಡ, ವೀರೇಶ್, ಲೋಕೇಶ್, ಎಲ್ಲ ಇಲಾಖೆ ಅಧಿಕಾರಿಗಳು ಭಾಗವಹಿಸಿದ್ರು.
ಹದಿನೆಂಟು ವಾರ್ಡು ಹಲೋ ಹದಿನೇಳು ವಾರ್ಡು, ಹದಿನೆಂಟು ಕಾಲೋನಿಗಳವ.
ಅಲ್ಲ, ಹದಿನೇಳು ವಾರ್ಡು ಸರ್. ಹಾಂ ಸರ್. ಸ್ಲಮ್ ಏರಿಯಾ ಸರ್.
ಏನಪ್ಪ
ಸ್ಲಮ್ ಸ್ಲಮ್ ಏರಿಯಾಗಳೆಲ್ಲ ಸರ್ ತಾವೆಲ್ಲ. ಹ್ಞೂ
ಕಾಲೋನಿಗಳು ಎಷ್ಟಿದೆ? ಎಸ್ ಸಿ ಎಸ್ ಟಿ ಕಾಲೋನಿಗಳು
ಇದೆ.
ಹೇಳು, ಲೆಕ್ಕ ಹೇಳು, ನೀನು ಹೇಳು.
ಸಾಲಗಿರಿ ರೋಡ್ ರೋಡಲ್ಲಿ ಇದೆ ಸರ್, ಕೆ ಇ ಬಿ ರೋಡಲ್ಲಿ ಇದಾವೆ ಸರ್. ಆಮೇಲೆ ಪೇಟೆ ಮಾಚೋಡಹಳ್ಳಿ, ಆಮೇಲೆ ಇಲ್ಲಿ ಹದಿನಾಲ್ಕನೇ ವಾರ್ಡಲ್ಲಿ ಸರ್ ಮುಸ್ಲಿಮ್ಸ್ ಬೀದಿ ಇದೆ ಸರ್, ಅಲ್ಲಿ ಎಲ್ಲ ಕಾಲೋನಿ ಇದೆ ಸರ್.
ಎಲ್ಲದಕ್ಕೂ ಈ ಸ್ವತ್ತು ಕೊಟ್ಟಿದ್ದೀರಾ?
ಬಂದಿರೋ ಅರ್ಜಿಗಳೆಲ್ಲ ಕ್ಲಿಯರ್ ಮಾಡ್ತಿದೆ ಸರ್.
ಏನಪ್ಪ
ಬಂದಿರೋ ಅರ್ಜಿಗಳೆಲ್ಲ ಕ್ಲಿಯರ್ ಮಾಡ್ತೀವಿ ಸರ್. ಅವಾಗ ಏನು ಹೌದು ಸರ್,
ಬಂದಿರೋ ಅರ್ಜಿ ಎಲ್ಲ ಮನೆಗೆ ಹೋಗಿ ಯಾಕೆ ಮಾಡಲ್ಲ? ಕಾಲೋನಿಗಳಿಗೆ ಅವ್ರು ಈ ಸ್ವತ್ತು ಯಾಕೆ ಮಾಡಲ್ಲ? ಯಾರೋ ವಾಸ ಇದ್ದಾರೆ ಅಂತ ಕೇಳಲ್ಲ.
ಮಾಡ್ಕೊಟ್ಟಿದ್ದೀವಿ ಸರ್.
ಕಾನೂನು ಏನ್ ಹೇಳುತ್ತೆ ಗೊತ್ತಿರೋಂಗೆ ಯಾವ ಕಾಲೋನಿನಲ್ಲೂ ತೊಂಬತ್ತು ಭಾಗ ಈ ಸ್ವತ್ತು ಇನ್ನೂ ಅವ್ರವ್ರಿಗೆ ಆಗಿಲ್ಲ.
ಹಾಂ ಸರ್. ಇಲ್ಲ, ಇನ್ನೊಂದು ಸರ್ ಪರಿಶೀಲನೆ ಮಾಡಿ ಯಾವ ಬಾಕಿ ಇದ್ರೆ ಇಮಿಡಿಯೇಟ್ ಕೊಡಕ್ಕೆ.
ಬಾಕಿ ಇದೆ, ಬಾಕಿ ಇದೆ ಕೊಡದೆ ಅಂತ ಕಾರಣ ಏನ್ರಿ?
ಸರಿ ಸರ್,
ಕೊಡಕ್ಕೆ ಒಂದು ಹೊಸ ಕಾನೂನು ಇದೆ, ಏನ್ ಮಾಡೋರು ಸರ್ಕಾರ?
ಕೊಡ್ ಕೊಡ್ತೀವಿ ಸರ್, ಇಮಿಡಿಯೇಟ್ ಕೊಡ್ತೀವಿ ಸರ್.
ಕಾನೂನು ಏನಿದೆ ರೀ? ಈಗ ಅವ್ರು ಕೊಡ್ಬೇಕು, ಯಾರು ಏನು ಇರೋದಿಲ್ಲ, ದಾಖಲೆ ಇರಲ್ಲ, ಮಾಡಲ್ಲ. ಅವರಿಗೆ ಕೊಡ್ಬೇಕಾದ್ರೆ ಒಂದು ವಿಶೇಷವಾಗಿ ಒಂದು ಕಾನೂನು ಮಾಡೋರು ಸರ್ಕಾರ.
ನಾವು ನಾವೇ ಹೋಗಿ ನಾವೇ
ಏನ್ ಮಾಡೋರು?
ನಾವೇ ಹೋಗಿ ಕಂದಾಯ ಕಟ್ಟಿಸ್ಕೊಂಡು ಅಲ್ಲೇ ಸ್ಪಾಟಲ್ಲಿ ಅರ್ಜಿ ತಗೊಂಡು ಅಲ್ಲೇ ವಿಲೇವಾರಿ ಮಾಡೋದು.
ಅದಲ್ಲ, ಅದು ಜೊತೆಗೆ ಕೆ ಇ ಬಿ ಬಿಲ್ಲು ಯಾರು ಪಾವತಿ ಮಾಡಿರ್ತಾರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಈಚೆಗೆ ಇದಿರ್ತದಲ್ಲ, ಆ ಕೆ ಇ ಬಿ ಬಿಲ್ ಅನ್ನ ತಗೊಂಡು ಅವ್ರಿಗೆ ಇಮಿಡಿಯೇಟ್ ಆಗಿ ನೀನು ಖಾತೆ ಮಾಡ್ಕೊಡ್ಬೇಕು.
ಹ್ಞೂ ಹೌದು ಸರ್. ಹ್ಞೂ ಸರ್. ಸರಿ ಸರ್, ಮಾಡ್ಕೊಡ್ತೀವಿ ಸರ್.
ಇದು ಆಂದೋಲನ ಆಗ್ಬೇಕು.
ಸರಿ ಸರ್.
ಕಾಲೋನಿಗಳಿಗೆ ನಾಳೆಯಿಂದಲೇ ಹೋಗಿ ಎಲ್ಲಾ ಕಾಲೋನಿಗಳಿಗೂ ಹೇಳಿ ಯಾರ್ಯಾರಿಗೂ ಆಗಿಲ್ಲ ನೀ.
ಸರಿ ಸರ್. ಹೌದು ಸರ್,
ಆಮೇಲೆ ಅಲ್ಲಿ ಇದಾರೆ, ನೀರ್ ನೀರ್ ಕೊಡ್ತಾ ಇಲ್ವಾ?
ಕೊಡ್ತಾ ಇದೆ ಸರ್.
ರೋಡ್ ಮಾಡ್ತಾ ಮಾಡಿಲ್ವಾ?
ರೋಡು, ನೀರು, ಚರಂಡಿ, ಆಮೇಲೆ ವಿದ್ಯುತ್ ಸೌಲಭ್ಯ ಎಲ್ಲನೂ ಕೊಡ್ತಾರೆ ಸರ್.
ಅಲ್ಲಿ ಅಲ್ಲಿರೋರೆಲ್ಲ ಕಂದಾಯ ಕಟ್ತಾವ್ರ?
ಖಾತೆ ಇರೋರೆಲ್ಲ ಕಟ್ಟಿದ್ದಾರೆ ಸರ್. ಹಾಂ ಹೌದು ಸರ್, ಕಟ್ಟಿ ಕಟ್ಟಿದ್ದಾರೆ ಸರ್.
ಖಾತೆ ಇರೋರು ಕಟ್ತಾರೆ, ಮಿಕ್ಕವ್ರು ಕಟ್ಟಿಲ್ಲ ಅಲ್ವೇನಪ್ಪ?
ಕಟ್ಟಿ ಕಟ್ಟಿದ್ದಾರೆ ಸರ್ ಎಲ್ಲರೂ.
ಖಾತೆ ಇರೋರು ಕಟ್ಟೇ ಇರ್ತಾರೆ, ಈ ಖಾತೆ ಇಲ್ದವ್ರು ಕಟ್ಟಿಲ್ವಲ್ಲ.
ಹಾಂ.
ಕಾರಣ ಏನಂದ್ರೆ ಖಾತೆ ಮಾಡಿಲ್ಲ ಅಂತ.
ಅವ್ರಿಗೂ ಈಗ ಅಲ್ಲ, ಅವ್ರಿಗೂ ಈಗ ಸರ್ಕಾರದಿಂದ ಬಿ ಖಾತೆ ಮಾಡಿಕೊಡಿ ಅಂತ ಆದೇಶ ಆಗಿದೆ ಸರ್. ಅದನ್ನು ಮಾಡ್ತಾ ಇದ್ದೀವಿ ಸರ್.
ಈಗ ನನಗೆ ಗೊತ್ತಿರಂಗೆ ಪತ್ರಕರ್ತರು ಇಲ್ಲೇ ಇದ್ದಾರೆ.
ಹಾಂ ಸರ್. ಹಾಂ,
ನಿಮ್ದು ನಿಮ್ ನಿಮ್ಮ ಏರಿಯಾದಲ್ಲಿ ಎಲ್ಲರದ್ದು ಆಗಿದೆ ಅಂದ್ರೆ ಖಾತೆ ನನಗೆ ಗೊತ್ತಿರಂಗೆ ಆಗಿಲ್ಲ.
ಮಾಡ್ಕೊಡ್ತೀವಿ ಸರ್. ಅಂತ ಕೈ ಬಿಟ್ಟು ಹೋಗಿದ್ರೆ ಮಾಡ್ಕೊಡ್ತೀವಿ ಸರ್.
ನೋ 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 ಒಂದು ತಿಳ್ಕೊಳ್ಳಿ, ಎಲ್ಲ ಇದ್ರಲ್ಲಿ ಅ- ಅವು ಬರೋದ್ರಿಂದ ಸರ್ಕಾರ ಸವಲತ್ತು ಕೊಡಕ್ ಆಯ್ತಾ ಇಲ್ಲ.
ಸರಿ ಸರ್.
ನಿನ್ ಖಾತೆಯಲ್ಲಿ ಸರ್ಕಾರ ಸವಲತ್ತಲ್ಲಿ ಮನೆ, ಹೊಸ ಮನೆ ಬಂದ್ರೆ ಮನೆ ಕಟ್ಕೊಡಂಗಿಲ್ಲ.
ಇಲ್ಲ, ಈಗ ಮಾಡ್ಕೊಡ್ತೇವೆ ಸರ್. ಎಲ್ಲ ಬಿ ಬಿ ಖಾತೆ ಮಾಡ್ಕೊಡ್ತೇವೆ ಸರ್.
ಎಷ್ಟು ಎಷ್ಟು ದಿವಸ ಮಾಡ್ತೀರಾ? ಆಂದೋಲನ ಆಗ್ಬೇಕು, ಎಷ್ಟು ದಿವಸದೊಳಗಡೆ ಮುಗಿಸ್ಬೋದು?
ಒಂದು ಒಂದೂವರೆ ತಿಂಗಳೊಳಗೆ ಮುಗಿಸ್ತೇವೆ ಸರ್ ಎಲ್ಲ ಸರ್. ಹಾಂ ಹಾಂ ಸರ್, ಮಾಡ್ತೀವಿ ಸರ್.
ಗ್ಯಾರಂಟಿನಾ? ಇದು ಈ ಸಲ ಮೀಟಿಂಗ್ ನ ಮುಂದ್ ಮುಂದುವರಿಸ್ತೀನಿ.
ಹಾಂ ಹಾಂ ಸರ್.
ಅದಾದ್ಮೇಲೆ ನೀನು ಇಮಿಡಿಯೇಟ್ ಆಗಿ ಒಂದ್ ಒಂದು ತಿಂಗಳ ಟೈಮ್ ಅಷ್ಟೇ, ಎಲ್ಲರಿಗೂ ಮಾಡಿ ಮಾಡಬೇಕು, ಗೊತ್ತಾಯ್ತಾ?
ಹೌದು, ಸರಿ ಸರ್, ಮಾಡ್ತೀವಿ ಮಾಡ್ತೀವಿ.
ಈ.